ಇವತ್ತು ಭಾರತೀಯ ಜನತಾ ಪಾರ್ಟಿ ಸಣ್ಣ ವಯಸ್ಸಿಗೆ ನನಗೆ ಜಿಲ್ಲಾಧ್ಯಕ್ಷ ಮಾಡಿಬಿಟ್ಟು ಹಿರಿಯರು ಬಹಳ ಜನ ನಾನು ಇಲ್ಲಿ ಕೂತಿದ್ದೆ. ಇವತ್ತು ಸರಿಯ ತಪ್ಪು ಅನ್ನೋದನ್ನ ಎಲ್ಲ ಅಳೆದು ತೂಗಿನೇ ಮಾತಾಡ್ತೀವಿ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ತಾವೇನು ಮನವಿಯನ್ನು ಮಾಡಿದಿರಿ, ನಾಗಣ್ಣ ಹೇಳಿದ್ರು ಇಲ್ಲೇ ನಿರ್ಧಾರ ಮಾಡಬೇಕಂತ. ನಾನು ಹಾವೇರಿ ಒಂದು ಲೋಕಲ್ ಮಾಡಬೇಕಾದಾಗ 4 ಬಾರಿ ನಮ್ಮ ಹಿರಿಯರನ್ನ ಭೇಟಿ ಮಾಡಿದೆ. 4 ಬಾರಿ ಭೇಟಿ.
ಯಾರ್ಯಾರು ಮಾಡಿರಿ?
ಯಾವ್ದು ಸಿಕ್ಕಲ್ಲ. ನಾವು ಬಂದಿರೋದು ಪಕ್ಷವನ್ನ ಕಟ್ಟಬೇಕು, ಮತ್ತೆ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕು, ಮುಂದೆ ಬರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಚುನಾವಣೆ ಗೆಲ್ಬೇಕು. ಅದೊಂದೇ ಗುರಿ ನಮಗೆ. ಗೊಂದಲ ಮಾಡಿ ಗುಂಪುಗಾರಿಕೆ ಮಾಡ್ಬೇಕನ್ನೋ ಅವಶ್ಯಕತೆ ನನಗಿಲ್ಲ. ಯಾಕಂದ್ರೆ ಗುಂಪುಗಾರಿಕೆಯಾಗಿ ಏನಾಗಿ ಪರಿಸ್ಥಿತಿ, ನಾನು ಸೋತ್ರನಲ್ಲ, ನಾನೇನು ಗೆದ್ದಿಲ್ಲ. ಇವತ್ತು ನಾನು ಭಾಳ ಹತ್ರ ಬಂದು ಸೋತ್ರನ, ನನಗೆ ಭಾಳ ನೋವಿದೆ. ಇವತ್ತು ನಿಮಗೇನು ನೋವಾಗಿದೆಯಲ್ಲ, ನಿಮ್ಮ ಹತ್ತು ಪಡೆದೆ ನಾನು ಸೋತ ದಿವಸ ಒಂದೇ ಮಾತು ಹೇಳಿದ್ದೀನಿ, ನನ್ನ ಸೋಲಿಗೆ ನಾನೇ ಕಾರಣ, ನಮ್ಮ ಯಾರು ಕಾರ್ಯಕರ್ತ ಕಾರಣ ಅಲ್ಲ, ನನ್ನ ಹಣೆ ಬರ ಸರಿಯಿಲ್ಲ, ನಾನು ಸೋತನೇ ಯಾರ ಬಗ್ಗೆನೂ ನಾ ಬಟ್ ಮಾಡಲ್ಲ ಅಂತ ಹೇಳಿದ್ದೀನಿ. ನಾನು ಸೋತಾಗ ನಾನು 40 ಕೋಟಿ ಖರ್ಚು ಮಾಡಿದ್ದೀನಿ. ಅಷ್ಟು ಖರ್ಚು ಮಾಡಿದ್ರು ಕೂಡ ಇವತ್ತು ಮತ್ತೆ ನಾವು ಪಕ್ಷವನ್ನ ಕಟ್ಟಬೇಕು. ನಾವೆಲ್ಲರೂ ಕೂಡ ನಾನು ಗೆಲ್ಬೇಕಂತ ಜಿಲ್ಲಾಧ್ಯಕ್ಷ ಆಗಿಲ್ಲ, ನಾನು ಮುಂದೆ MLA ಆಗ್ಬೇಕಂತ ಜಿಲ್ಲಾಧ್ಯಕ್ಷ ಆಗಿಲ್ಲ. ನಾನು ನನ್ನ ಕಾರ್ಯಕರ್ತರು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, APMC, PID bank ಮೇಲೆ ಸದಸ್ಯರಾಗಬೇಕಂತ ನಾನು ಅಧ್ಯಕ್ಷ ಆಗಿದ್ದೀನಿ. ಬೇರೆ ಯಾವ ಉದ್ದೇಶಕ್ಕೆ ನನಗೇನಿದು ಬೇಡ, ನನಗೆ ಮಾಡೋಕೆ ನಾನು ಒಂದೂವರೆ ಆಗಿನ ಮೇಲೆ ಒಂದು ತಿಂಗಳ ಒಂದು ದಿವಸ ನನ್ನ ಫ್ಯಾಕ್ಟ್ರಿಗೆ ಹೋಗೋಕ್ಕಾಗಿಲ್ಲ ನನ್ನ ಕೈಲಿ. ಗೊತ್ತಾಗಿಲ್ಲ ನನಗೆ. ಈಗ ನೋವಿದ್ರೆ ನಾವೆಲ್ಲ ಅಣ್ಣ ಒಂದೇ ಮನೆ, ಒಂದೇ ಮನೆಗೆ ಅಣ್ಣ ಮನೆಗೆ ಭಿನ್ನಾಭಿಪ್ರಾಯ ಮಾಡ್ಬಾರ್ದು.
ಹಾಂ, ಹೇಳ್ರಿ.
ನಾನು ನೇರವಾಗಿ ಲೈವ್ ಹೇಳ್ತೇನೆ, ಮತ್ತೆ ಯಾಕೆ ರೆಕಾರ್ಡ್ ಮಾಡ್ತೀನಿ?
ಹಾಂ, ಬಂದ್ರಿ. ಎಲ್ಲಿದ್ರಿ ಎಲ್ಲಿದ್ರಿ?
ಸುಮ್ಮನೆ ಇದು ಕಾನ್ಫಿಡೆನ್ಸ್ ಅಲ್ಲಿ ಇರ್ತವು, ರೆಕಾರ್ಡ್ ಮಾಡಿ.
ಬಂದೆ. ಹಾಂ,
ಹಿಂಗಾಗಿ ನಾನು ಸೋಲಕ್ಕೆ ಅದು ಕಾರಣ,
ಬಂದು ಇನ್ನೊಂದು 5 ನಿಮಿಷ, ಇನ್ನೊಂದು 5 ನಿಮಿಷ.
ಅದು ಕಾರಣ. ಅದಕ್ಕೆ ಬೇಡ, ದಯಮಾಡಿ ನಿಮ್ಮ ಅಳಲನ್ನು ನಮ್ಮ ನಾಯಕರು ಯಾರಾದರೂ ಈ ಜಿಲ್ಲೆಯಲ್ಲಿ ಇದ್ದಾರೆ ಅಂದ್ರೆ
ಬಂದೆ.
ತೊಂದ್ರೆ ಇಲ್ಲ ಅಣ್ಣ.
ನಾನು ಬೊಮ್ಮಾಯಿ ಸಾಹೇಬ್ರನ್ನ ಕೇಳಿದೆ.
ಇಲ್ಲ ಇಲ್ಲ, ತೊಂದ್ರೆ ಇಲ್ಲ,
ಬೊಮ್ಮಾಯಿ ಸಾಹೇಬರು ನನಗೆ ಹಲವಾರು ಬಾರಿ ನನಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಹಿರಿಯರು, ನನ್ನ ನಾಯಕರು, ನಾನು ಅವ್ರ ಶಿಷ್ಯ.
ಇರ್ಲಿ ಇರ್ಲಿ.
ತಮಗೆಲ್ಲ ಗೊತ್ತಿದೆ ಇಡೀ ಜಿಲ್ಲೆ. ಇವ್ನು ಯಾರು ಶಿಷ್ಯ ಅಂದ್ರೆ ಬೊಮ್ಮಾಯಿ ಸಾಹೇಬ್ರ ಶಿಷ್ಯನ ಅಂತ ಅವ್ರು ಯಾರು ಶಿಷ್ಯನ ಅಂತ. ನಾನು ಈ ವಿಚಾರನ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಅಧ್ಯಕ್ಷರಿಗೆ ಗಮನಕ್ಕೆ ತಂದಾಗ ಇದು ಸೂಕ್ತವಾಗಿ ನಿರ್ಣಯ ಮಾಡುತ್ತಾ ಹೇಳಿದರು. ನಾನು ಬದಲಾಗ್ತಕ್ಕಂತ ನನಗೆ ಇದ್ದಿಲ್ಲ. ನಾನು ಮಾಡಿದೆ, ನಾನು ಮಾಡಿ ಇನ್ನೊಬ್ಬರ ಮೇಲೆ ಹೇಳಲ್ಲ.